ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಃ ಶ್ರೀ ಶಂಕರಾಚಾರ್ಯ ಗುರುರಾಜಾಯ ಧೀಮತೆ ಅದ್ವೈತಾಮೃತತೃಪ್ತಾಯ ಬ್ರಹ್ಮನಿಷ್ಠಾಯ ತೇಜಸೇ. ನಮಃ ಶ್ರೀ ಸಚ್ಚಿದಾನಂದ ಗುರುರಾಜಾಯ ವೇಧಸೇ ಶಾಂಕರಾದ್ವೈತ ವೇದಾಂತ ತಪೋಮಗ್ನಾಯ ಧೀಮತೆ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ವಂದೇ ತಂ ಸಚ್ಚಿದಾನಂದಂ ಯತಿವರ್ಯಂ ಮಹಾಮತಿಂ ವೇದವೇದಾಂತಸಾರಜ್ಞಂ ಸದ್ಗುರುಂ ಪ್ರಣತೋಸ್ಮ್ಯಹಂ. ಶ್ರೀಗುರುಂ ಪ್ರಣತೋಸ್ಮ್ಯಹಂ. ಸದಾಹಂ ಸಂಪ್ರದಾಯಜ್ಞಂ ಸಂಯಮೀಂದ್ರಂ ಸದಾಶ್ರಯಂ ಸದ್ಗುರುಂ ಸಚ್ಚಿದಾನಂದಂ ಸದಾಚಾರಂ ಸಮಾಶ್ರಯೇ. ಶ್ರೀಮಚ್ಛಂಕರ ಭಗವತ್ಪೂಜ್ಯಪಾದಮಹಾಸದ್ಗುರುಭ್ಯೋ ನಮಃ. ಶ್ರೀ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತೀ ಸದ್ಗುರುಪಾದುಕಾಭ್ಯಾಂ ನಮಃ. ನಮೋ ನಮಃ ಶಂಕರಪಾದುಕಾಭ್ಯಾಂ. Shankarabhanu ಚಾನಲ್ ವೀಕ್ಷಕರಾದ ಸದ್ಗುರು ಭಕ್ತರು, ವೇದಾಂತ ಪ್ರಿಯರು, ವೇದಾಂತ ಅಧ್ಯಯನ ತತ್ಪರರು, ವೇದಾಂತಿಗಳು ಆಗಿರುವಂಥ ತಮ್ಮೆಲ್ಲರಿಗೂ ಇಂದಿನ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಸ್ವಾಗತಗಳನ್ನು ಕೋರುತ್ತಾ ಇಂದಿನ ಒಂದು ಸಂದೇಶವನ್ನು ನೋಡೋಣ. ಪ್ರತಿಯೊಬ್ಬ ಮನುಷ್ಯನು ದುಡ್ಡು ಸಂಪಾದನೆ ಮಾಡಬೇಕು. ಇವತ್ತೇ ಕೋಟ್ಯಾಧೀಶ್ವರನಾಗಬೇಕು, ನಾಳೆ ದಿನವೇ ಕಾರ್ ತೊಗೊಂಬಿಡ್ಬೇಕು, ನಾಡಿದ್ದು ಅರಮನೆ ಪ್ರವೇಶ ಮಾಡಬೇಕು ಅನ್ನುವಂಥ ಭ್ರಮೆ ಪ್ರತಿಯೊಬ್ಬ ಮನುಷ್ಯನಿಗೂ. ನಾಳೆ ಬೇಗ ಮಾಡಬೇಕಾದ ಕೆಲಸವನ್ನು ಇವತ್ತೇ ಮಾಡಿಬಿಡೋಣ. ಒಬ್ಬ ಮನುಷ್ಯ ಫ್ಯಾಕ್ಟ್ರಿ ಕೆಲಸ ಮಾಡ್ತಾ ಇದ್ದಾನೆ. ಅವನಿಗೆ 4 ಲಕ್ಷ ರೂಪಾಯಿ ಸಂಬಳ ಬಂದೆ ತಿಂಗಳಿಗೆ. ಒಂದು ವರ್ಷಕ್ಕೆ 50 ಲಕ್ಷ ಪ್ಯಾಕೇಜು. ಆ ಯಜಮಾನ ಕೇಳ್ತಾ, ಏನಪ್ಪ ನೀವು ಪ್ರಮೋಷನ್ ಕೊಡಬೇಕಾಗಿದೆ, 60 ಲಕ್ಷ ಮಾಡ್ತಾ ಇದ್ದೇವೆ, ನೆಕ್ಸ್ಟ್ ಇಯರ್ ಮಾಡೋಣವ ಈ ವರ್ಷವೇ ಮಾಡೋಣವ ಅಂತ ಕೇಳಿದರೆ ಏನು ಹೇಳ್ತಾನೆ, ಈ ವರ್ಷವೇ ಮಾಡಿಬಿಡಿ ಸ್ವಾಮಿ ಅಂತ.
ಮುಂದಿನ ವರ್ಷ ಮಾಡಬೇಕಾಗಿರುವಂಥ ಪ್ರಮೋಷನನ್ನು ಇವತ್ತೇ ಮಾಡಿ ಅಂತಾನೆ. ಯಾಕೆ? ದುಡ್ಡು, ದುಡ್ಡು, ದುಡ್ಡು. ಅದೇ ರೀತಿಯಲ್ಲಿ ವೇದಾಂತ ಹೇಳ್ತಾ ಇದೆ, ಆತ್ಮವಿಚಾರವನ್ನು, ಬ್ರಹ್ಮ ವಿಚಾರವನ್ನು, ವೇದಾಂತ ಚಿಂತನೆಯನ್ನು ನಾಳೆ ಮಾಡುತ್ತೇನೆ ಎನ್ನಬೇಡ, ಇವತ್ತೇ ಶುರು ಮಾಡಿಬಿಡು. ಸುಪ್ತೇರುತ್ಥಾಯ ಸುಪ್ತ್ಯಂತಂ ಬ್ರಹ್ಮೈಕಂ ಪ್ರವಿಚಿಂತ್ಯತಾಂ ನಾತಿ ದೂರೇ ನೃಣಾಂ ಮೃತ್ಯು ಇತಿ ವೇದಾಂತ ಡಿಂಡಿಮಃ. ಒಬ್ಬರು ಮಹಾತ್ಮರು, ಸನ್ಯಾಸಿ ಪುಂಗವರು, ಜ್ಞಾನಿಗಳು ಒಂದು ಪುಸ್ತಕ ಬರೆದಿದ್ದಾರೆ. ಅದಕ್ಕೆ ಹೆಸರು ವೇದಾಂತ ಡಿಂಡಿಮ. ತುಂಬ ಚೆನ್ನಾಗಿದೆ. ಅದರಲ್ಲಿ ಒಂದು ಶ್ಲೋಕವಿದು. ಆ ವೇದಾಂತ ಡಿಂಡಿಮವನ್ನು ಬರೆದಿರುವಂಥ ನರಸಿಂಹ ಸರಸ್ವತಿ ತೀರ್ಥರು ಯತಿಪುಂಗವರು, ದಕ್ಷಿಣಾಮೂರ್ತಿ ಆರಾಧಕರು. ಅದರಲ್ಲಿ ಒಟ್ಟು 94 ಶ್ಲೋಕ ಇದೆ. ಆ 94 ಶ್ಲೋಕಗಳ ಪೈಕಿ ಇದೊಂದು ಶ್ಲೋಕ. ಯಾವುದು? ಸುಪ್ತೇರುತ್ಥಾಯ ಸುಪ್ತ್ಯಂತಂ ಬ್ರಹ್ಮೈಕಂ ಪ್ರವಿಚಿಂತ್ಯತಾಂ ನಾತಿ ದೂರೇ ನೃಣಾಂ ಮೃತ್ಯು ಇತಿ ವೇದಾಂತ ಡಿಂಡಿಮಃ. ಎಲೈ ಮಾನವರೇ, ಮಾನವ ಜನ್ಮ ಅತ್ಯಂತ ಶ್ರೇಷ್ಠವಾದದ್ದು, ಮಾನವ ಜನ್ಮ ಅತ್ಯಂತ ಪವಿತ್ರವಾದದ್ದು, ಮಾನವ ಜನ್ಮ ಅತ್ಯಂತ ಮಂಗಳಕರವಾದದ್ದು, ಮಾನವ ಜನ್ಮ ಅತ್ಯಂತ ದುರ್ಲಭವಾದದ್ದು. ಏನು ಮಾಡಬೇಕು ನೀನು? ಮೋಕ್ಷವನ್ನು ಸಂಪಾದನೆ ಮಾಡಬೇಕು. ಮಾನವರಾಗಿ ಹುಟ್ಟಿ ಮೋಕ್ಷ ಸಂಪಾದನೆ ಮಾಡದೇ ಹೋದರೆ ಎಲ್ಲವೂ ವ್ಯರ್ಥ. ಕೋಟಿ ಕೋಟಿ ಹಣವನ್ನು ಸಂಪಾದನೆ ಮಾಡಿ ಬೇಕಾದಷ್ಟು ದಾನ ಮಾಡಿದರೂ ಅವನಿಗೆ ಮೋಕ್ಷವಿಲ್ಲ. ಬ್ರಹ್ಮಜ್ಞಾನ ಬಂದರಿಂದಲೇ ಮೋಕ್ಷ. ಆದ್ದರಿಂದ ಬ್ರಹ್ಮಜ್ಞಾನವನ್ನು ಸಂಪಾದನೆ ಮಾಡಿಕೋ. ಹೇಗೆ ಮಾಡಬೇಕು? ಸುಪ್ತೇರುತ್ಥಾಯ ಸುಪ್ತ್ಯಂತಂ ಬ್ರಹ್ಮೈಕಂ ಪ್ರವಿಚಿಂತ್ಯತಾಂ. ರಾತ್ರಿ ಮಲಿಕೊಂಡಿದ್ದ, ಬೆಳಿಗ್ಗೆ 4 ಗಂಟೆಗೆ ಎದ್ದ. ಬೆಳಿಗ್ಗೆ 4 ಗಂಟೆಗೆ ಎದ್ದಾಗಿನಿಂದ ಸುಪ್ತ್ಯಂತಂ ರಾತ್ರಿ 10 ಗಂಟೆ ಮಲಗಿಕೊಳ್ಳುವವರೆಗೂ ಕೂಡ ಸಮಯ ಸಿಕ್ಕಿದಾಗಲೆಲ್ಲ ವೇದಾಂತ ಪ್ರವಚನವನ್ನು ಕೇಳು, ವೇದಾಂತ ಗ್ರಂಥಗಳನ್ನು ಅಧ್ಯಯನ ಮಾಡು, ವೇದಾಂತ ಗ್ರಂಥಗಳ ಪಾಠಗಳನ್ನು ಕೇಳು. ಮನಸ್ಸು ಬೀಳ್ತಾ ಇರಬೇಕು. ಬ್ರಹ್ಮೈವೇದಮೃತಂ ಪುರಸ್ತಾತ್ ಬ್ರಹ್ಮ ಪಶ್ಚಾತ್ ಬ್ರಹ್ಮ ದಕ್ಷಿಣತಶ್ಚೋತ್ತರೇಣ ಅಧಶ್ಚೋರ್ಧ್ವಂಚ ಪ್ರಸೃತಂ ಬ್ರಹ್ಮೈವೇದಂ ವಿಶ್ವಮಿದಂ ವರಿಷ್ಠಂ ಈಶಾವಾಸ್ಯಮಿದಂ ಸರ್ವಂ ಯತ್ಕಿಂಚ ಜಗತ್ಯಾಂ ಜಗತ್ ತೇನ ತ್ಯಕ್ತೇನ ಭುಂಜೀಥಾ ಮಾಗೃಥ ಕಸ್ಯ ಸಿದ್ಧನಂ. ಅಹಮಾತ್ಮ ಗುಡಾಕೇಶ ಸರ್ವಭೂತಾಶಯಸ್ಥಿತಃ ಅಹಮಾದಿಶ್ಚ ಮಧ್ಯಂಚ ಭೂತಾನಾಮಂತಯೇವ ಚ. ಇಂಥ ವೇದಾಂತ ಸಂದೇಶಗಳನ್ನು ಮತ್ತೆ ಮತ್ತೆ ಕೇಳ್ತಾ ಇರು. ನಿಮ್ಮ ಮನೆಯಲ್ಲಿ 4 ಮೊಬೈಲ್ ಇದ್ದರೆ 4 ಮೊಬೈಲ್ಗಳಿಗೂ ವೇದಾಂತ ಪ್ರವಚನವನ್ನು ಯೂಟ್ಯೂಬಲ್ಲಿ ಹಾಕ್ಕೊಂಬಿಡಿ. ಅಡುಗೆ ಮನೆಯಲ್ಲಿ ಒಂದು ಮೊಬೈಲ್, ದೇವರ ಮನೆಯಲ್ಲಿ ಒಂದು ಮೊಬೈಲ್, ಮಲಗಿಕೊಳ್ಳುವ ಕೋಣೆಯಲ್ಲಿ ಇನ್ನೊಂದು ಮೊಬೈಲ್, ಇನ್ನೊಂದು ಹಾಲ್ನ 4 ಕಡೆ ಇಟ್ಕೊಳ್ಳಿ. 10 ನಿಮಿಷ ಪುರ್ಸತ್ತಾಯ್ತಾ ಆನ್ ಮಾಡ್ಕೊಂಡು ಕೇಳ್ತಾ ಇರಿ. ಯಾವಾಗಲೂ ಕೂಡ ಭದ್ರಂ ಕರ್ಣೇಭಿಃ ಶೃಣುಯಾಮ ದೇವ ಭದ್ರಂ ಪಶ್ಯೇಮ ಅಕ್ಷಿಭಿರ್ಯಜತ್ರ ಎನ್ನುವಂತೆ ಕಿವಿಗಳಿಂದ ವೇದಾಂತ ವಾಕ್ಯಗಳನ್ನೇ ಕೇಳ್ತಾ ಇದ್ದರೆ ಅದರಿಂದ ಬ್ರಹ್ಮಜ್ಞಾನವಾಗುತ್ತೆ. ಸುಪ್ತೇರುತ್ಥಾಯ, ಬೆಳಗ್ಗೆ ಎದ್ದಾಗಿನಿಂದ ಪ್ರಾರಂಭ ಮಾಡಿಕೊಂಡು ಸುಪ್ತ್ಯಂತಂ, ರಾತ್ರಿ ಮಲಗಿಕೊಂಡು ನಿದ್ರೆ ಮಾಡುವವರೆಗೂ ಕೂಡ ಸಮಯ ಸಿಕ್ಕಿದಾಗಲೆಲ್ಲ ಬ್ರಹ್ಮೈಕಂ ಪ್ರವಿಚಿಂತ್ಯತ, ಬ್ರಹ್ಮವೊಂದನ್ನೇ ಚಿಂತನೆ ಮಾಡ್ತಾ ಇರು. ಏನಂತ? ಈ ಪ್ರಪಂಚವೆಲ್ಲವೂ ಜೊಳ್ಳಾಗಿದೆ. ಮಾಯಾ ಮಾತ್ರಮಿದಂ ದ್ವೈತಂ ಅದ್ವೈತಂ ಪರಮಾರ್ಥತಃ ಎನ್ನುವ ಗೌಡಪಾದರ ಸಂದೇಶವನ್ನು ಚಿಂತೆ ಮಾಡ್ತಾ ಇರಪ್ಪ. ಎಲ್ಲರಲ್ಲಿಯೂ ಭಗವಂತ ಇದ್ದಾನೆ. ಸುಹೃನ್ಮಿತ್ರಾರ್ಯುದಾಸೀನ ಮಧ್ಯಸ್ಥ ದ್ವೇಷ ಬಂಧುಷು ಸಾಧುಷ್ವಪಿ ಚ ಪಾಪೇಶು. ಈ ವಿಚಾರವನ್ನು ಮತ್ತೆ ಮತ್ತೆ ಕಿವಿಗಳಿಂದ ಕೇಳುತ್ತಾ ಕೇಳುತ್ತಾ ಬ್ರಹ್ಮ ವಿಚಾರವೊಂದನ್ನೇ ಮಾಡ್ತಾ ಇರು. ನಾಳೆ ನಾಡಿದ್ದು ಏನ ಬೇಡ, ಆಷಾಢ ಮಾಸ ಕಳೆದು ಬಿಡಲಿ, ಆಮೇಲೆ ನಾನು ಮುಂದೆ ಶ್ರಾವಣ ಮಾಸದಲ್ಲಿ ವೇದಾಂತಿ ವಿಚಾರ ಮಾಡುತ್ತೇನೆ ಏನು ಬೇಡ. ಈ ಡಿಸೆಂಬರ್ ತಿಂಗಳು ಕಳೆದು ಬಿಡಲಿ, 2025ನೇ ಇಸವಿ ಜನವರಿ 1ನೇ ತಾರೀಖಿನಿಂದ ವೇದಾಂತ ಸಂದೇಶಗಳನ್ನು ಕೇಳುತ್ತೇನೆ ಎನ್ನಬೇಡ, ನಾಳೆ ಎನ್ನಬೇಡ. ಏಕೆಂದರೆ ನಾತಿ ದೂರೇ ನೃಣಾಂ ಮೃತ್ಯು, ನೃಣಾಂ ಮಾನವರಿಗೆ ಮೃತ್ಯು ದೂರದಲ್ಲಿ ಇಲ್ಲ. ಯಾವ ಮನುಷ್ಯನಿಗೆ ಯಾವಾಗ ಎಲ್ಲಿ ಪ್ರಾಣ ಹೋಗುತ್ತದೆಯೋ ಯಾರಿಗೂ ಗೊತ್ತಿಲ್ಲ. ಮರಣ ನಮ್ಮ ಹತ್ತಿರದಲ್ಲೇ ಇದೆ, ನಮ್ಮ ಪಕ್ಕದಲ್ಲೇ ಇದೆ ಮರಣ. ಯಾವಾಗ ಬೇಕಾದರೂ ಮರಣ ಎನ್ನುವಂಥ ಹುಲಿ ನಮ್ಮ ಮೇಲೆ ಅಟ್ಯಾಕ್ ಮಾಡಬಹುದು. ಮನುಷ್ಯ ಸತ್ತೋಗ್ಬಿಟ್ಟ ಅಂದರೆ ಏನು ಪ್ರಯೋಜನ?
ಅವನು ಸತ್ತೋದ ಮೇಲೆ ಕೀರ್ತಿ ಬಂತು, ಸತ್ತೋದ ಮೇಲೆ ಕೋಟಿ ರೂಪಾಯಿ ಐಶ್ವರ್ಯ ಬಂತು, ಸತ್ತೋದ ಮೇಲೆ ಆರೋಗ್ಯ ಬಂತು, ಸತ್ತೋದ ಮೇಲೆ ಹೂಮಾಲೆ ಬಂತು. ಏನು ಬಂದರೂ ಕೂಡ ಹೆಣವಾದ ಮೇಲೆ ಎಲ್ಲವೂ ವ್ಯರ್ಥ. ಆದ್ದರಿಂದ ನೀನು ಹೆಣವಾಗುವುದಕ್ಕಿಂತ ಮುಂಚೆ, ಸಾಯುವುದಕ್ಕಿಂತ ಮುಂಚೆ, ಬದುಕಿರುವಾಗ ಕಣ್ಣು, ಕಿವಿ, ಮೂಗು, ನಾಲಿಗೆ, ಹೃದಯ ಎಲ್ಲವೂ ಚೆನ್ನಾಗಿರುವಾಗ ವೇದಾಂತಿ ವಿಚಾರವನ್ನು ಮಾಡಪ್ಪ. ಆತ್ಮಜ್ಞಾನವನ್ನು ಮಾಡಿಕೊಂಡು ಮಗು ಉದ್ಧಾರವಾಗಬೇಕು. ಈ ಮಾನವ ಜನ್ಮದಲ್ಲಿ ಆತ್ಮಜ್ಞಾನವನ್ನು ಮಾಡಿಕೊಳ್ಳದೆ ಹೋದರೆ, ಮೋಕ್ಷ ಸಂಪತ್ತನ್ನು ಹೊಂದದೆ ಹೋದರೆ ಮಹತೀ ವಿನಷ್ಟಿ, ಮಾನವನಾಗಿ ಹುಟ್ಟಿದ್ದೇ ವ್ಯರ್ಥ. ಆದ್ದರಿಂದ ಜ್ಞಾನಿಗಳು ಹೇಳ್ತಾ ಇದ್ದಾರೆ, ಸುಪ್ತೇರುತ್ಥಾಯ ಸುಪ್ತ್ಯಂತಂ, ಎದ್ದಾಗಿನಿಂದ ಮಲಗುವವರೆಗೂ, ಹುಟ್ಟಿದಾಗಿನಿಂದ ಸಾಯುವವರೆಗೂ ಕೂಡ ಮನುಷ್ಯ ಮಾಡಬೇಕಾದ್ದೇನು? ಧನ ಸಂಪಾದನೆಯಲ್ಲ, ಧನವೂ ಬೇಕು, ಎಷ್ಟು ಬೇಕೋ ಅಷ್ಟು ಸಾಕು. ಧನ ಸಂಪಾದನೆಗೋಸ್ಕರವಾಗಿ ಶನಿವಾರ ಭಾನುವಾರ ಎನ್ನದೆ ಯಾವಾಗಲೂ ಕತ್ತೆಯಂತೆ ದುಡಿತಾ ಇದ್ದರೆ ಎಲ್ಲೋ ಇರ್ತೀಯ. ಎಲ್ಲೋ ದೊಡ್ಡ ಮನೆ ಕಟ್ತಾ, ಅರಮನೆ ಕಟ್ತಾ, ಸಾಲ ಸೋಲ ಮಾಡಿಬಿಟ್ಟು ಕಷ್ಟಪಟ್ಟು ಮನೆ ಕಟ್ತಾ ಸತ್ತೋದ. ಸಾಲ ತೀರಿಸೋದು ಯಾರು? ಮಕ್ಕಳು ತೀರಿಸ್ಬೇಕು. ಆದ್ದರಿಂದ ಬರೀ ಧನ ಸಂಪಾದನೆಯಲ್ಲಿ ಮಾನವ ಜನ್ಮವನ್ನು ಕಳೆಯಬೇಡ, ಜ್ಞಾನ ಸಂಪಾದನೆಯಲ್ಲಿ, ಮೋಕ್ಷ ಸಂಪಾದನೆಯಲ್ಲಿ ಮನಸ್ಸನ್ನು ಮಾಡು ಎನ್ನುವುದಾಗಿ ಈ ಶ್ಲೋಕ ಹೇಳ್ತಾ ಇದೆ. ಸುಪ್ತೇರುತ್ಥಾಯ ಸುಪ್ತ್ಯಂತಂ ಬ್ರಹ್ಮೈಕಂ ಪ್ರವಿಚಿಂತ್ಯತಾಂ. ನಾನು ಯಾರು? ಅಹಂ ಬ್ರಹ್ಮಾಸ್ಮಿ. ಹೇಗೆ? ಮಾಯಾಮಾತ್ರಮಿದಂದ್ವೈತಂ ಹೇಗೆ ಎನ್ನುವುದನ್ನು ಜ್ಞಾನಿಗಳ ಮಾತುಗಳಿಂದ, ವೇದಾಂತಗಳ ಉಪದೇಶಗಳಿಂದ ಅರ್ಥ ಮಾಡಿಕೊಂಡು ಧನ್ಯರಾಗಪ್ಪ. ಏಕೆಂದರೆ ನಾತಿ ದೂರೇ ನೃಣ ಮೃತ್ಯು, ಮಾನವರಿಗೆ ಮರಣವು ದೂರದಲ್ಲಿಲ್ಲ, ಹತ್ತಿರದಲ್ಲೇ ಇದೆ. ಯಾವಾಗ ಬೇಕಾದರೂ ಸಾಯಬಹುದು. ಸಾಯುವುದಕ್ಕಿಂತ ಮುಂಚೆ ಗಟ್ಟಿ ಸಂಪತ್ತು ಬ್ರಹ್ಮಜ್ಞಾನವನ್ನು ಸಂಪಾದನೆ ಮಾಡಿಕೊಂಡು ಉದ್ಧಾರವಾಗು ಎನ್ನುವಂಥ ಸಂದೇಶವನ್ನು ಈ ಶ್ಲೋಕದಲ್ಲಿ ಹೇಳ್ತಾ ಇದ್ದಾರೆ. ಮತ್ತೊಮ್ಮೆ ಶ್ಲೋಕವನ್ನು ಹೇಳಿ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಸಂಪನ್ನಗೊಳಿಸುತ್ತಿದ್ದೇನೆ. ಸುಪ್ತೇರುತ್ಥಾಯ ಸುಪ್ತ್ಯಂತಂ ಬ್ರಹ್ಮೈಕಂ ಪ್ರವಿಚಿಂತ್ಯತಾಂ ನಾತಿ ದೂರೇ ನೃಣಾಂ ಮೃತ್ಯು ಇತಿ ವೇದಾಂತಡಿಂಡಿಮಃ. ನಮೋ ನಮಃ ಸಚ್ಚಿದಾನಂದೇಂದ್ರ ಸರಸ್ವತೀ ಸದ್ಗುರುಪಾದುಕಾಭ್ಯಾಂ. ನಮೋ ನಮಃ ಶಂಕರಪಾದುಕಾಭ್ಯಾಂ. ಓಂ ಶಾಂತಿ ಶಾಂತಿ ಶಾಂತಿ.